ಈ ಒಂದು ಹಿನ್ನಡೆ ತಾತ್ಕಾಲಿಕವಾದಂಥ ಒಂದು ಹಿನ್ನಡೆ, ಕಾಲಚಕ್ರ ತಿರುಗ್ತಾ ಇರುತ್ತೆ, ಎಲ್ರಿಗೂ ಒಂದು ಅವಕಾಶ ಕೊಡ್ತಾರೆ ಜನ ಅಂತಕ್ಕಂಥದ್ದು ಭಾವಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಇವತ್ತೊಂದು ಸಮಾವೇಶ ಕರೆದಿದ್ದೇವೆ, ಅವರಲ್ಲಿ ಒಂದು ಆತ್ಮಸ್ಥೈರ್ಯ ಉಂಟು ಮಾಡಬೇಕಾಗಿದೆ ಕರೆದಿದ್ದೇವೆ.
ಸರ್, ರೇವಣ್ಣವ್ರು ಮತ್ತೆ ನಿಖಿಲ್ ಅವರು ಸ್ಪರ್ಧೆ ಮಾಡ್ತಾರೆ ಚನ್ನಪಟ್ಟಣದಲ್ಲಿ ಇಪ್ಪತ್ತೆಂಟನೇ ಇಸ್ವಿಗೆ ಅಂತ ಹೇಳಿದ್ದಾರೆ ಮೊನ್ನೆ, ರಾಮನಗರ ಅಥವಾ ಚನ್ನಪಟ್ಟಣ ಅಂತ.
Thank you. ಈಗ ಈ ಒಂದು ಉಪಚುನಾವಣೆ ನನ್ನ ಪಾಲಿಗೆ ಅತ್ಯಂತ ಅನಿರೀಕ್ಷಿತವಾದಂಥ ಬೆಳವಣಿಗೆ.
ಒಳ್ಳೆ ಭವಿಷ್ಯ
ನನ್ನ ಮುಂದೆ ಇರ್ತಕ್ಕಂಥದ್ದು ಒಂದೇ ಪ್ರಶ್ನೆ, ಒಂದೇ ಸವಾಲು. ಜನತಾದಳ ಪಕ್ಷ ಸ್ಥಾಪನೆ ಆಗಿದ್ದರಿಂದ ಹೈಯೆಸ್ಟ್ ಐವತ್ತೆಂಟು ಸೀಟ್ಗಳನ್ನ ನಾವು ಮುಟ್ಟಿರ್ತಕ್ಕಂಥದ್ದು, ಅದು ನಮ್ಮ ಮುಂದೆ ಇರ್ತಕ್ಕಂಥ ಇತಿಹಾಸ. ಈ ಐವತ್ತೆಂಟು ಗಡಿಯನ್ನ ದಾಟಿಸ್ತಕ್ಕಂಥದ್ದು ಜನತಾದಳ ಪಕ್ಷವನ್ನು ಒಂದು ದಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಮುಂದಿನ ಚುನಾವಣೆ ದೃಷ್ಟಿಕೋನದಿಂದ ಸಂಘಟನೆ ಮಾಡ್ತೇನೆ.
ಸರ್, ರಾತ್ರಿ ನೀವು ಒಂದು ಹಾಸನ ಸಮಾ ಅಂದ್ರೆ ಸಭೆಯಲ್ಲಿ ನಾನು ಹತ್ತು ಸರಿ ಸೋತ್ರು ಪರವಾಗಿಲ್ಲ, ನನ್ನ ಪಕ್ಷನೇ ಇಂಪಾರ್ಟೆಂಟ್ ಅನ್ನೋ ಮಾತನ್ನ ಹೇಳಿರುವಂತದ್ದು ಕಾರ್ಯಕರ್ತರಿಗೆ.
Thanks. ಪಕ್ಷ ಸಂಕಷ್ಟದಲ್ಲಿ ಇದ್ದಾಗ ಜೊತೆಯಲ್ಲಿ ಜಿಲ್ಲೆಯ ಕಾರ್ಯಕರ್ತರು, ನಾವು ಅನೇಕ ಸಂದರ್ಭದಲ್ಲಿ ನಮಗೆ ಜಿಲ್ಲೆಯ ಜನತೆ ಎಂಟು ಸಲ ಎಂ ಎಲ್ ಎ ಮಾಡಿದ್ದಾರೆ, ಮೂರು ಸಲ ಎಂ ಪಿ ಸ್ಥಾನ ಕೊಟ್ಟಿದ್ದಾರೆ. ಅದೇ ರೀತಿ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣವರು ಕೂಡ ಜನಗಳು ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಆ ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದೇವೆ ಇವತ್ತು, ಅದು ಕೂಡ ಅದು ಯಾರು ಮರೆಮಾರಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಚುನಾವಣೆಯಲ್ಲಿ ಏಳು ಬೀಳು ಅಂತಕ್ಕಂಥದ್ದು, ಸಾಧಕ ಬಾಧಕಗಳು, ಚುನಾವಣೆಯಲ್ಲಿ ಯಾರಾದರೂ ಒಬ್ರು ಗೆಲ್ಬೇಕು, ಯಾರಾದ್ರೂ ಸೋಲ್ಬೇಕಾಗ್ತದೆ, ಅದು ಸಾಂದರ್ಭಿಕವಾಗಿ ನಡೀತಕ್ಕಂಥದ್ದು. ಚುನಾವಣೆಗಳಲ್ಲಿ ಆ ತೀರ್ಮಾನ ಸಾಂದರ್ಭಿಕವಾಗಿ ತಗೊಳ್ತಾರೆ ಜನಸಾಮಾನ್ಯರು. ಇವತ್ತೇನು ಜನ ಒಂದು ತೀರ್ಪನ್ನ ಕೊಟ್ಟಿದ್ದಾರೆ, ಶಿರ್ಸಾ ವಹಿಸಿ ಆ ತೀರ್ಪಿಗೆ ತಲೆಬಾಗಿ ತೀರ್ಪಿಗೆ ಒಪ್ಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಕಾರ್ಯಕರ್ತರಿರ್ಬೋದು, ಜಿಲ್ಲೆಯ ಜನತೆಯ ಒಂದು ಹೃದಯವನ್ನು ಗೆಲ್ತಕ್ಕಂಥದಕ್ಕೆ ಏನ್ ಮಾಡಬೇಕು ಮಾಡ್ತೇವೆ.
ಸರ್, ಜಿ ಕಾಂಗ್ರೆಸ್ ಕಡೆಯಿಂದ ವಾಲ್ತಾರ ಹೇಗೆ ಅಂತ ಸರ್ ಮಾತಾಡಿದ್ರಾ?
ನಾನು ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಇದು ಮೊದಲನೇ ಬಾರಿ ಅಲ್ಲ, ಕೆಲವೊಂದಷ್ಟು ಸಂದರ್ಭದಲ್ಲಿ ಸಣ್ಣ ಪುಟ್ಟ ವೈಮನಸ್ಸುಗಳಾದಾಗ ನಾನೇ ಸೇತುವೆಯಾಗಿ ಕೆಲಸ ಮಾಡಿದ್ದೇನೆ. ಹಿಂದೇನೂ ಕೂಡ ಅವ್ರನ್ನ ಮತ್ತೆ ಪಕ್ಷಕ್ಕೆ ಕರೆ ತರ್ತಕ್ಕಂಥದಕ್ಕೆ ಹಲವಾರು ಸಂದರ್ಭದಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಈಗಲೂ ಕೂಡ ಸಣ್ಣ ಪುಟ್ಟ ವೈಮನಸ್ಸುಗಳನ್ನ ಅವರು ಹೊರಗಾಕಿದ್ದಾರೆ, ಮಾಧ್ಯಮದ ಮೂಲಕ ಪ್ರತಿನಿತ್ಯ ನೋಡ್ತಾ ಇದ್ದೇವೆ, ಇಲ್ಲ ಅಂತ ಏನಿಲ್ಲ. ಆದ್ರೆ ಇವೆಲ್ಲವನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸ್ತಕ್ಕಂಥ ಕೆಲಸ ಪಕ್ಷದ ಹಿರಿಯ ಶಾಸಕರು ನಮ್ಮ ಜೊತೆ ಇದ್ದಾರೆ. ನಾವೆಲ್ಲ ಕೈ ಜೋಡಿಸಿ ಅವ್ರನ್ನ ವಾಪಸ್ಸು ಮನವೊಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಕೊನೆ ಪ್ರಶ್ನೆ, ಈಗ ತಮ್ಮ ಪಕ್ಷದ ಶಾಸಕರನ್ನ ಕಾಂಗ್ರೆಸ್ನವರು ಸಂಪರ್ಕ ಮಾಡುವಂತ ಪ್ರಯತ್ನ ಏನಾದ್ರು ಮಾಡ್ತಾ ಇದ್ದಾರೆ? ಯಾಕಂದ್ರೆ ಯೋಗೇಶ್ವರ್ ಹೇಳಿಕೆ ಕೊಟ್ಟಿದ್ರು ಕರ್ಕೊ ಬರ್ತೀನಿ ಅಂತ.
ಕಾಂಗ್ರೆಸ್ ಇವತ್ತು ನೂರ ಮೂವತ್ತೊಂಬತ್ತು ಶಾಸಕರನ್ನ ಹೊಂದಿರತಕ್ಕಂಥ ಪಕ್ಷ. ಹಾಗಾಗಿ ಬಹುಶಃ ಸಾಕಷ್ಟು ಜನಗಳಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗಿದೆ, ಇವತ್ತೇನು ನಮಗೆ ಅತಿ ಹೆಚ್ಚು ಪ್ಯಾಕೇಜ್ ಅಲ್ಲಿ ಸಿಗುತ್ತೆ, ಆ ಪ್ಯಾಕೇಜ್ನ ನಂಬ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ಶಾಸಕ ಅವರೇ ಎಷ್ಟು ದಿನ ಕಾಂಗ್ರೆಸ್ನಲ್ಲಿ ಉಳಿತಾರೆ ಅಂತಕ್ಕಂಥ ಪ್ರಶ್ನೆ ಬಹುತೇಕರಲ್ಲಿ ಕಾಡ್ತಾ ಇದೆ. ಹಾಗಾಗಿ ಅವ್ರನ್ನ ನಂಬ್ಕೊಂಡು ನಮ್ಮ ಪಕ್ಷದ ಶಾಸಕರು ಕಾಂಗ್ರೆಸ್ಗೆ ಹೋಗ್ತಕ್ಕಂಥ ವಾತಾವರಣ ಇಲ್ಲ.
ಆಮೇಲೆ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಶಾಸಕರು ರಾಜಕೀಯವನ್ನ ಹೊರತುಪಡಿಸಿ ನಮ್ಮ ಜೊತೆ ಅತ್ಯಂತ ಭಾವನಾತ್ಮಕವಾದಂಥ ರಕ್ತಗತವಾದಂಥ ಸಂಬಂಧ ಸಂಪರ್ಕ ಹೊಂದ್ಕೊಂಡಿದ್ದಾರೆ. ಹಾಗಾಗಿ ನನ್ನ ಜೊತೆ ನಿರಂತರವಾಗಿ ಎಲ್ಲರೂ ಸಂಪರ್ಕದಲ್ಲಿದ್ದಾರೆ. ಸನ್ಮಾನ್ಯ ಕುಮಾರಣ್ಣ ಅವರು ಡೆಲ್ಲಿಗೆ ಹೋಗಿದ್ರು ಕೂಡ ಡೆಲ್ಲಿಗೆ ನನ್ನ ಜೊತೆ ಬಹುತೇಕ ಶಾಸಕರು ಬರ್ತಕ್ಕಂಥದ್ದು, ಅವರ ಏನು ಕ್ಷೇತ್ರದಲ್ಲಿ ಅನುದಾನಗಳು ಸಿಗ್ತಾ ಇಲ್ಲ. ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದ ಸಚಿವರಾಗಿ ಕೆಲವೊಂದಷ್ಟು ಸಿ ಎಸ್ ಆರ್ ಫಂಡ್ಸ್ ಮೂಲಕ ಇವತ್ತು ಆ ಕ್ಷೇತ್ರದ ಅಭಿವೃದ್ಧಿಗೆ ಯಾವ ರೀತಿ ಪೂರಕವಾಗಿ ನಾವು ಅವರಿಗೆ ಶಕ್ತಿಯನ್ನು ತುಂಬೋದು, ಇವೆಲ್ಲವನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಶಾಸಕರು ಯಾರು ಕೂಡ ಅಸಮಾಧಾನಿತರು ಇಲ್ಲ. ಬಹುಶಃ ಈ ರೀತಿ ಅಸಮಾಧಾನಿತರು ಇರ್ತಕ್ಕಂಥ ಸಂಖ್ಯೆ ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ. ಅದಕ್ಕೆ ಈಗ ತಾನೇ ನಾವು ಮಾತನಾಡ್ಬೇಕಾದ್ರೆ ಹೇಳಿದೆ, ಹೊಸಪೇಟೆಯ ಶಾಸಕರು ಆ ಒಂದು ನಿದರ್ಶನ ನಾವು ನೋಡಿದ್ದೇವೆ. ಈ ರೀತಿ ಬಹುತೇಕರ ಭಾವನೆ ಇದೆ. ಹಾಗಾಗಿ ಆ ನೂರ ಮೂವತ್ತೊಂಬತ್ತು ಜನ ಶಾಸಕರನ್ನ ಕಾಂಗ್ರೆಸ್ ಉಳಿಸ್ಕೊಳ್ಳಿ.
Okay sir, thank you.
Thank you.